ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಂಕ್ರಾಂತಿ ಹಬ್ಬ ಈ ಸರ್ತಿ 15ನೇ ತಾರೀಕು ಬಂದಿದೆ. 14ನೇ ತಾರೀಕು ಭೋಗಿ ಹಬ್ಬ ಬಂದಿದೆ. ವಿಜಯನಗರದಲ್ಲಿ ಸಂಕ್ರಾಂತಿ ಹಬ್ಬನ ಒಂದು ವಾರಕ್ಕೆ ಮುಂಚೆನೇ ಆಚರಣೆ ಮಾಡಿದ್ರು. ಭಾಳ ಚೆನ್ನಾಗಿತ್ತು. ಊರ ಹಬ್ಬ ಅಂತ ಹೇಳಿ ಸುಗ್ಗಿಯ ಅಲಂಕಾರನ ಭಾಳ ಚೆನ್ನಾಗಿ ಅರೇಂಜ್ ಮಾಡಿದರು. ಎತ್ತಿನ ಗಾಡಿಗೆ ಕಬ್ಬಿನಿಂದ ಅಲಂಕಾರ ಮಾಡಿ ಮುಂದ್ಗಡೆ ಇಟ್ಟಿದ್ರು ಎಂಟ್ರೆನ್ಸಲ್ಲಿ. ಅದು ನಾನು ನೋಡಲಿಲ್ಲ, ಇನ್ಸ್ಟಾಗ್ರಾಮಲ್ಲಿ ನೋಡಿದೆ. ತುಂಬ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದರು. ಆಮೇಲೆ ಅದಕ್ಕಿಂತ ಮುಂದೆ ಬಂದರೆ ಅವರೇಕಾಯಿ ಮಧ್ಯದಲ್ಲಿ ಹಾಸಿ ಸುತ್ತಲೂ ಕಬ್ಬಿನಿಂದ ಅಲಂಕಾರ ಮಾಡಿದರು. ನಾವು ಹೋಗೋ ಅಷ್ಟರಲ್ಲಿ 3 ದಿನ ಆಗಿತ್ತು. ಅದೇ ಕಡೆ ದಿನ ಅಣ್ಣಮ್ಮ ಪ್ರೊಸೆಷನ್ ಮೂರನೇ ದಿನ ವಾಪಸ್ ತೊಗೊಂಡೋಗೋಕ್ಕೆ ಎಲ್ಲ ಅಲಂಕಾರ ಮಾಡ್ತಾಯಿದ್ರು. ಆವತ್ತು ದಿನ ಗೊತ್ತಾಯಿತು. ಹಾಗಾಗಿ ನಾನು ಆವತ್ತಿನ ಹೋಗಿ ನೋಡ್ಕೊಂಡು ಬಂದೆ. ಭಾಳ ಚೆನ್ನಾಗಿ ಅರೇಂಜ್ ಮಾಡಿದರು. ಈ ಸರ್ತಿ ವಿಜಯನಗರದಲ್ಲಿ ಮಾಡಿದ್ದು ಒಂದು ವಿಶೇಷವಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಹೇಳಿ ತರಕಾರಿಗಳಿಂದ, ಹಣ್ಣುಗಳಿಂದ, ಕಬ್ಬಿಂದ ಅಲಂಕಾರನ ಮಾಡಿದರು. ಆದರೆ ಎಲ್ಲ ಬಾಡ್ಕೊಳ್ತಾ ಇತ್ತು. ಯಾಕೆಂದರೆ 3 ದಿನ ಆಗಿತ್ತಲ್ವ, ಹಾಗಾಗಿ ಎಲ್ಲ ಬಾಡ್ತಾ ಬರ್ತಾ ಇತ್ತು. ಆದ್ರೂ ದೇವರುಗಳ ಮುಂದೆ ಎಲ್ಲ ಸ್ವಲ್ಪ ಎಲ್ಲ ಚೇಂಜ್ ಮಾಡ್ತಾಯಿದ್ರು. ಸ್ಟೇಜ್ ಮೇಲೆ ಫ್ರೆಶ್ ಆಗಿರೋ ಫ್ಲವರ್ಸಿಂದ ಗಿಣಿಗಳೆಲ್ಲ ಅರೇಂಜ್ ಮಾಡ್ತಾಯಿದ್ರು. ಇನ್ನೇನು ಪ್ರೊಸೆಷನ್ಗೆ ಹೋಗುತ್ತೆ ದೇವರು ಅಂತೇಳಿ ದೇವರ ಹಾರಗಳನ್ನೆಲ್ಲ ತುಂಬ ಚೆನ್ನಾಗಿ ಚೇಂಜ್ ಮಾಡಿ ಎಲ್ಲ ತೊಗೊಂಡು ಹೋಗಲಿಕ್ಕೆ ತುಂಬ ಅಲಂಕಾರ ಮಾಡ್ತಾಯಿದ್ರು. ಅಲ್ಲಿ ವೀಡಿಯೋಗಳನ್ನ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಯಾಕೆ ಅಂತಂದರೆ ಅಲಂಕಾರ ಮಾಡಬೇಕಾದ್ರೆ ದೇವರಿಗೆ ದೃಷ್ಟಿ ಆಗುತ್ತೆ ಅಂತ ಹೇಳಿ ಅಲ್ಲಿ ಬಿಡಲಿಲ್ಲ. ಹಾಗಾಗಿ ನಾನು ಒಳಗೋಗಿ ಹಾಗೇ ನಮಸ್ಕಾರ ಹಾಕ್ಕೊಂಡು ಬಂದುಬಿಟ್ಟೆ. ತುಂಬ ಚೆನ್ನಾಗಿ RR ನಗರದಲ್ಲಿ, ಆಮೇಲೆ ಜಕ್ಕೂರಲ್ಲಿ ಎಲ್ಲ ಮಾಡ್ತಾರೆ ಅಂತ ಗೊತ್ತಿತ್ತು. ಈ ಸರ್ತಿ ಮಾತ್ರ ವಿಜಯನಗರದಲ್ಲಿ, ಆಮೇಲೆ ಚಂದ್ರ ಲೇಔಟ್ ಹತ್ರ, ಆಮೇಲೆ RPC ಲೇಔಟಲ್ಲೆಲ್ಲ ಅಲಂಕಾರ ಮಾಡಿದರು. ಹಾಗಾಗಿ ಈ ಸರ್ತಿ ತುಂಬ ಚೆನ್ನಾಗಿ ಏರಿಯಾ ವೈಸೆಲ್ಲ ಅಲಂಕಾರ ಮಾಡಿದ್ದು ತುಂಬ ಚೆನ್ನಾಗಿದೆ ಅಂತ ಎಲ್ಲರೂ ಹೇಳ್ತಾಯಿದ್ರು. ನೋಡಿ, ಹಿಂದಿನ ಕಾಲದಲ್ಲಿ ನಾವು ಹಳ್ಳಿಗಳಲ್ಲಿ ನೋಡ್ತಾ ಇದ್ವಿ, ಎತ್ತುಗಳನ್ನ ಕರ್ಕೊಂಡೋಗಿ ಕಿಚಾಯಿಸ್ಕೊಂಡು ಬರೋರು. ಆವಾಗ ಕಿಚಾಯಿಸ್ಕೊಂಡು ಬಂದ ತಕ್ಷಣ ನಮ್ಮ ಮನೆಯಲ್ಲಿ ಒನಕೆ, ಹಸು ಒನಕೆ ದಾಟಿಕೊಂಡು ಮನೆ ಒಳಗಡೆ ಬರಬೇಕು. ಎತ್ತುಗಳಿದ್ರೆ ಎತ್ತೂ ಒನಕೆ ದಾಟಿಕೊಂಡು ಒಳಗೆ ಬರಬೇಕು. ಒನಕೆಗೆ ಅಲಂಕಾರ ಮಾಡಿ ನಮ್ಮಮ್ಮ ಇಟ್ಟಿರ್ತಾಯಿದ್ರು. ಕೆಲವು ಸರ್ತಿ ನಾವೂ ಎತ್ತುಗಳನ್ನ ಆಮೇಲೆ ಹಸುಗಳನ್ನ ಒಡ್ಕೊಂಡು ಹೋದರೆ ಚಿಕ್ಕ ಚಿಕ್ಕವರಿದ್ದಾಗ ಹೋಗ್ತಾಯಿದ್ವಿ. ಆಮೇಲಂತೂ ನಮ್ಮನ್ನು ಕರ್ಕೊಂಡು ಹೋಗ್ತಾಯಿರಲಿಲ್ಲ. ಯಾಕೆಂದರೆ ಅಲ್ಲೆಲ್ಲ ಬೆಂಕಿ ಹಾಕಿದಾಗ ಹಸುಗಳು ಅದನ್ನು ದಾಟ್ಕೊಂಡು ಓಡಿ ಬರ್ತಾಯಿದ್ವು. ಅದೆಲ್ಲ ನೋಡಲಿಕ್ಕೆ ಒಂಥರ ತುಂಬ ಚೆನ್ನಾಗಿರ್ತಾಯಿತ್ತು. ನಾವು ನಮ್ಮ ಮನೆ ಮುಂದೆ ನಿಂತ್ಕೊಂಡು ಎತ್ತುಗಳನ್ನೆಲ್ಲ ಒಡ್ಕೊಂಡು ಹೋದರೆ ನೋಡ್ತಾ ಇರ್ತಾಯಿದ್ವಿ. ಭಾಳ ಚೆನ್ನಾಗಿ ಅರೇಂಜ್ ಮಾಡೋರು. ಎಷ್ಟು ಚೆನ್ನಾಗಿ ಅಂತಂದರೆ ರೋಡ್ ರೋಡಲ್ಲೇ ಅಂಗಡಿಗಳು ಕೂಡ ಅಲಂಕಾರವಾಗಿರ್ತಾಯಿತ್ತು. ಯಾಕೆ ಅಂತಂದರೆ ಹಸುಗಳಿಗೆ ಅಲಂಕಾರ ಮಾಡೋ ಸಾಮಗ್ರಿಗಳನ್ನೇ ತುಂಬ ಚೆನ್ನಾಗಿ ಜೋಡಿಸ್ಕೊಂಡು ಎಲ್ಲ ಸೇಲ್ಸ್ಗೆ ಇಡ್ತಾಯಿದ್ವಿ. ನಮ್ಮ ಮನೆ ಪಕ್ಕ ಪಕ್ಕ ಗಂಗಾ ಅಂತ ಇದ್ದರು. ಅವ್ರ ತಂದೆಯವರು ಜಯಪ್ಪ ಅಂಥೇಳಿ. ಅವ್ರ ಮನೇಲಂತೂ 6 ತಿಂಗಳ ಮುಂಚೆಯೇ ಶುರು ಆಗಿಬಿಟ್ಟಿರೋದು ಹಸುಗಳ್ಗೆ ಹಾಕಲಿಕ್ಕೆ ಹಾರಗಳು. ಇದರಲ್ಲಿ ಬರುತ್ತೆ ನೋಡಿ ಪೇಪರು, ಕಲರ್ ಪೇಪರ್ಸು, ಅದನ್ನೆಲ್ಲ ಕಟ್ ಮಾಡಿ ಕಟ್ ಮಾಡಿ ಅವರು ಹಾರಗಳು ಮಾಡಿಟ್ಟಿರ್ತಾಯಿದ್ರು. ನಾವಂತೂ ರೆಡಿಮೇಡ್ ಹಾರಗಳನ್ನ ತಂದು ಇಡ್ತಾಯಿದ್ವಿ. ಆಮೇಲೆ ಪ್ಲ್ಯಾಸ್ಟಿಕ್ ಹಾರ ಬಂದುಬಿಡ್ತು. ಪೇಪರ್ ಹಾರ ಇದ್ದಾಗಲೇ ತುಂಬ ಚೆನ್ನಾಗಿರ್ತಾಯಿತ್ತು. ಪ್ಲ್ಯಾಸ್ಟಿಕ್ ಹಾರಗಳು ಸುಟ್ಟೋಗಿಬಿಟ್ಟು ಎತ್ತುಗಳಿಗೆಲ್ಲ ಸ್ವಲ್ಪ ಏಟಾಗ್ತಾಯಿದೆ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಆಮೇಲೆ ಆ ಪ್ಲ್ಯಾಸ್ಟಿಕ್ ಹಾರಗಳಿಗೆಲ್ಲ ಬ್ಯಾನ್ ಮಾಡಿದ್ರು. ಬಟ್ ಒಂದು ಹೇಳಬೇಕು ಅಂದರೆ ಆಗಿನ ಕಾಲದ ಸುಗ್ಗಿನ ನೋಡಿ ಎಂಜಾಯ್ ಮಾಡ್ತಾಯಿದ್ವಿ. ಆಮೇಲೆ ಆಮೇಲೆ ಇಲ್ಲೆಲ್ಲ ನಾವು ನೋಡಿದ್ದೇ ಇಲ್ಲ. ಈ ನಡುವೆ ಅಂತೂ ಒಂದು 10 ವರ್ಷಗಳ ಈಚೆಗೆ ನಾನು ಬೇರೆ ಬೇರೆ ಊರಲ್ಲಿ ಇರ್ತಾಯಿದ್ದೆ. ಅಲ್ಲಿ ನೋಡ್ತಾಯಿದ್ದೆ. ಅಲ್ಲೆಲ್ಲ ಅಲಂಕಾರ, ದೇವರಿಗೆಲ್ಲ ಅಲಂಕಾರ ಮಾಡಿ ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾಯಿದ್ದಿದ್ದು. ಈ ನಡುವೆ ಇಲ್ಲಿ ಎಲ್ಲ ಕಡೆಯೂ ಬ್ಯಾಂಗ್ಳೂರಲ್ಲೂ ಎಲ್ಲ ದೇವಸ್ಥಾನದಲ್ಲಿ, ಆಮೇಲೆ ದೇವಸ್ಥಾನ ಇಲ್ಲ ಅಂತಂದರೆ ರೋಡ್ಗಳಲ್ಲೇ ಈ ಥರ ಅಲಂಕಾರಗಳನ್ನೆಲ್ಲ ಮಾಡಿ ಆಚರಣೆ ಮಾಡ್ತಾಯಿರೋದು ನಮಗೆ ಹಿಂದಿನ ಕಾಲದ ಸೊಗಡು ಮತ್ತೆ ಮರಳು ಕಳಿಸ್ತಾ ಇದೆ. ಅದು ಇನ್ನೂ ಹೆಚ್ಚಿನ ಅಲಂಕಾರ ರೂಪದಲ್ಲಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕೆ ಅಂತಂದರೆ ಎಲ್ರಿಗೂ ಇವಾಗ ಭಕ್ತಿ ಜಾಸ್ತಿ ಆಗಿದೆ. ಭಾಳ ಜನ ಇದನ್ನು ಆಚರಣೆ ಮಾಡ್ತಾ ಇರೋದು ತುಂಬ ಖುಷಿ ಅನಿಸುತ್ತೆ. ಯಾಕೆಂದರೆ ನಮ್ಮ ಆಚರಣೆ ಹಿಂಗೆ ಇನ್ನೂ ಎತ್ತರಕ್ಕೆ ಮುಂದಿನ ದಿನಗಳಲ್ಲಿ ಹೋಗುತ್ತೆ ಅನ್ನೋದು ಸಂಶಯವೇ ಇಲ್ಲ. ಯಾಕೆಂದರೆ ಇಂದಿನ ಮಕ್ಕಳು ಇಂದಿನ ಪ್ರಜೆಗಳು. ಹಾಗಾಗಿ ಇಂದಿನ ಮಕ್ಕಳು ಮುಂದಕ್ಕೆ ಈ ಹಬ್ಬನ ಇನ್ನೂ ವಿಜೃಂಭಣೆಯಿಂದ ಆಚರಿಸ್ಕೊಂಡು ಹೋಗ್ತಾರೆ ಅನ್ನೋ ನಂಬಿಕೆ ಇದೆ. ಯಾಕೆ ಅಂತಂದರೆ ಎಲ್ರಿಗೂ ಈಗ ಹಬ್ಬದ ಆಮೇಲೆ ದೇವರ ಮೇಲಿನ ಭಕ್ತಿ ಜಾಸ್ತಿ ಆಗಿದೆ. ಈಗ ಎಲ್ಲೆಲ್ಲಿ ಯಾವ್ಯಾವ ದೇವಸ್ಥಾನ ನೋಡಿದ್ರೂ ತುಂಬ ಜನ ಕಿಕ್ಕಿರಿದು ನಿಂತಿರ್ತಾರೆ. ಅದೆಲ್ಲ ನೋಡ್ತಾ ಇದ್ದರೆ ನಮ್ಗಳಿಗೂ ಭಾಳ ಖುಷಿ ಅನಿಸುತ್ತೆ. ನಾವು ಹಿಂದಿನ ಕಾಲದಲ್ಲಿ ಹಿಂಗೋಗಿ ನಮಸ್ಕಾರ ಹಾಕ್ಕೊಂಡು ಹಿಂಗೆ ಓಡಿ ಬಂದುಬಿಡ್ತಾಯಿದ್ವಿ. ಆದರೆ ಈಗ ಹೆಂಗಿದೆ ಅಂತಂದರೆ ಜನಗಳು ತುಂಬ ಕ್ಯೂ ನಿಂತಿರ್ತಾರೆ. ಹಾಗಾಗಿ ದೇವಸ್ಥಾನಗಳಲ್ಲೂ ಕೂಡ ತುಂಬ ವಿಜೃಂಭಣೆಯಿಂದ ಅಲಂಕಾರ ಮಾಡಿರ್ತಾರೆ. ಇದೆಲ್ಲ ನೋಡ್ತಾ ಇದ್ದರೆ ಎಲ್ರಿಗೂ ತುಂಬ ಖುಷಿ ಆಗುತ್ತೆ. ಭಕ್ತಿ ಆಮೇಲೆ ನಮ್ಮ ಸಂಸ್ಕೃತಿ ಎಲ್ಲ ಶಾಶ್ವತವಾಗಿರುತ್ತೆ. ನಿಜವಾಗ್ಲೂ ಹಿಂದಿನ ವೈಭವ ಇವಾಗ ನಾವು ಇಲ್ಲೇ ನೋಡಲಿಕ್ಕೆ ಸಿಗ್ತಾ ಇದೆ. ಹಾಗಾಗಿ ನಾನು ಅಂದ್ಕೊಳ್ತಾ ಇದ್ದೆ ಎಲ್ಲ ಹಬ್ಬದಲ್ಲೂ, ಅಯ್ಯೋ ನಮ್ಮೂರಲ್ಲಿದ್ದರೆ ಚೆನ್ನಾಗಿರ್ತಾ ಇತ್ತು ಅಂತ. ಆಮೇಲೆ ಆಮೇಲೆ ಒಂದು ಸ್ವಲ್ಪ ಕಮ್ಮಿ ಕಮ್ಮಿ ಆಗ್ತಾ ಬರ್ತಾ ಇತ್ತು. ಈಗ ನೋಡಿ 50 ವರ್ಷಗಳಾಗಿದೆ. ಆ ವಿಜೃಂಭಣೆ ಇನ್ನೂ ಎತ್ತರಕ್ಕೆ.